ನಮಸ್ಕಾರ. ಇವತ್ತು ಮತ್ತೊಂದು ವಿಷಯದ ಕುರಿತು ಮಾತಾಡಬೇಕು ಅಂತ ನಿಮ್ಮ ಮುಂದೆ ಬಂದಿದ್ದೀನಿ. ಮಾತು ಪ್ರಾರಂಭಕ್ಕಿಂತ ಮೊದಲು ತಮ್ಮಲ್ಲೆಲ್ಲ ಪ್ರಾರ್ಥನೆ, ಯಾರ್ಯಾರು ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ದಯಮಾಡಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ಗಳಾಗಿ, ಅಂದರೆ ಚಂದಾದಾರರಾಗಿ ಬಟನ್ ಒತ್ತೋರ ಮೂಲಕ ಅಂತ ಕೇಳ್ಕೊತಾ ವಿಷಯಕ್ಕೆ ಹೋಗ್ತಾ ಇದ್ದೀನಿ. ಇವತ್ತು ನೀವೆಲ್ಲ ಒಂದು ಶಬ್ದವನ್ನು ಕೇಳಿರ್ತೀರ, ಅದು ಮದರ್ ಡೀಡ್. ಅದ್ರ ಬಗ್ಗೆ ಮಾತಾಡೋಣ. ಭಾಳ ಜನಕ್ಕೆ ಗೊತ್ತಿಲ್ಲ ಯಾವಾಗ ಯಾವ ದಾಖಲೆ ಕುರಿತು ಮದರ್ ಡೀಡ್ ಅಂತ ಹೇಳ್ಬೋದು ಅನ್ನುವಂಥ ವಿಚಾರ. ಈಗ ನಿಮಗೆಲ್ಲ ಗೊತ್ತಿದೆ, ನೀವು ಯಾವುದೇ ಆಸ್ತಿಯ ಮೇಲೆ ಮಾಲೀಕತ್ವವನ್ನು ವಿಭಾಗದ ಮೂಲಕ, ಕ್ರಯಪತ್ರದ ಮೂಲಕ, ಅಥವಾ ದಾನಪತ್ರದ ಮೂಲಕ, ಅಥವಾ ವಿಲ್ ಮೂಲಕ ಪಡಿತೀರ, ಹೌದಾ? ಹೌದು. ಆ ಒಂದು ಆಸ್ತಿ ನಿಮ್ಮದಾದ ಮೇಲೆ ನೀವು ಖಾತೆ ಮಾಡಿಸ್ಕೊಂಡು ಅನುಭವಿಸೋಕೆ ಪ್ರಾರಂಭಿಸ್ತೀರ. ಆಗ ನೀವು ಓನರ್ ಅಂತ ಹೇಳಬಹುದು ಮತ್ತು ಹೇಳುವಂಥ ಎಲ್ಲ ದಾಖಲೆ ನಿಮ್ಮ ಹತ್ರ ಇರುತ್ತೆ. ಆದರೆ ನಿಮಗೆ ಹಕ್ಕು ಬಂದಿರುತ್ತಲ್ಲ, ಅದು ಹಿಂದೆ ಬೇರೆಯವರ ಕೈಯಲ್ಲಿದ್ದು ಅದರ ಹಿಂದೆ ಮತ್ತೊಬ್ಬರ ಕೈಯಲ್ಲಿದ್ದು, ಹೀಗೆ ಒಬ್ಬರಿಂದ ಒಬ್ಬರಿಗೆ ಹರಿತಾ ಬರುತ್ತೆ ಹಕ್ಕು. ಫ್ಲೋ ಆಫ್ ಟೈಟ್ಲ್ ಅಂತ ಕರಿತೀವಿ ಇದಕ್ಕೆ, ಗೊತ್ತಾಯ್ತಾ? ಈಗ ಯಾವುದೋ ಒಂದು ಅರವತ್ತನೇ ಇಸ್ವಿಯಲ್ಲಿದ್ದಂಥ ಪತ್ರದಿಂದ ಅರವತ್ತೈದಕ್ಕೆ ಯಾರಿಗೋ ಒಬ್ರಿಗೆ ಬರುತ್ತೆ, ಎಪ್ಪತ್ತೆರಡಕ್ಕೆ ಒಬ್ರಿಗೆ ಬರುತ್ತೆ, ಎಂಬತ್ತೈದಕ್ಕೆ, ಹೀಗೆ ಹರಿದು ಬರುತ್ತೆ ಹಕ್ಕು. ಹಕ್ಕು ಫ್ಲೋ ಆಫ್ ಟೈಟ್ಲ್ ಅಂತ ಹೇಳ್ತೀವಿ, ಅಂದರೆ ಬರ್ತಕ್ಕಂಥದ್ದು ಅಂತ. ಈ ರೀತಿ ಹಕ್ಕು ಹರಿದು ಬರುತ್ತಲ್ಲ, ಫ್ಲೋ ಆಫ್ ಟೈಟ್ಲ್ ಅಂತ ಹೇಳಿದ್ನಲ್ಲ, ಗೊತ್ತಾಯ್ತು? ಭಾಳ ಜನಸಾಮಾನ್ಯರಿಗೆ ಅರ್ಥವಾಗಲಿ ಅನ್ನೋ ಕಾರಣದಿಂದಾಗಿ ಹರಿದು ಬರುತ್ತೆ ಫ್ಲೋ ಆಫ್ ಟೈಟ್ಲ್ ಅಂತ ಹೇಳ್ತಾ ಇದ್ದೀನಿ. ಇದು ನಿಮಗೆ ಮಾಲೀಕತ್ವ ತಂದುಕೊಡುತ್ತೆ, ಹೌದಾ? ನಿಮ್ಮ ಹಿಂದಿನವರಿಗೆ ಮಾಲೀಕತ್ವ ಇಲ್ಲದೆ ಹೋದರೆ ನಿಮಗೆ ಮಾಲೀಕತ್ವ ಬರಲ್ಲ, ಕರೆಕ್ಟಾ? ಇದಕ್ಕೆ ನಾವೇನು ಮಾಡ್ತೀವಿ, ಈಗ ನೀವು ನಿಮ್ಮ ಆಸ್ತಿನ ಮಾರಕ್ಕೆ ಹೋಗ್ತೀರಾ, ಇವತ್ತು ನೀವು ಓನರು, ಅದನ್ನು ಮಾರಕ್ಕೆ ಹೋಗ್ತೀರಾ. ಮಾರಕ್ಕೆ ಹೋದಾಗ ಏನು ಮಾಡಬೇಕಾಗತ್ತೆ? ಒಬ್ಬ ಲಾಯರ್ ಹತ್ರ ಹೋಗ್ತೀರಾ. ಅವ್ರೇನು ಮಾಡಬೇಕಾಗತ್ತೆ? ಆ ನಿಮ್ಮ ಹಕ್ ನಿಮ್ಗೆ ಹಕ್ಕಿದೆಯೋ ಇಲ್ಲೋ ಅಂತಕ್ಕಂಥದ್ದನ್ನು ಇನ್ವೆಸ್ಟಿಗೇಷನ್ ಆಫ್ ಟೈಟ್ಲ್ ಅಂತೀವಿ ಅಥವಾ ಡ್ಯೂ ಡಿಲಿಜೆನ್ಸ್ ಅಂತೀವಿ, ಅದನ್ನು ಮಾಡಬೇಕಾಗತ್ತೆ. ಅಂದರೆ ನೀವು ಯಾರಿಂದ ಕೊಂಡ್ರಿ, ಅವ್ರು ಯಾರಿಂದ ಕೊಂಡ್ರು, ಈ ಥರ ತನಿಖೆ ಮಾಡಬೇಕಾಗತ್ತೆ, ಸ್ವಲ್ಪ ಹಿಂದಕ್ಕೆ ಹೋಗಬೇಕಾಗತ್ತೆ. ಇದಕ್ಕೇನು ಹಾರ್ಡ್ ಆ್ಯಂಡ್ ಫಾಸ್ಟ್ ರೂಲ್ ಇಲ್ಲ, ಇಷ್ಟೇ ವರ್ಷದ ನೋಡಬೇಕು ಅಂತ. ಕೆಲವು ಸಂದರ್ಭದಲ್ಲಿ ನಾವು ಐವತ್ತು ವರ್ಷದ ನೋಡಬೇಕಾಗತ್ತೆ, ಕೆಲವು ಸಲ ನೂರು ವರ್ಷದ ನೋಡಬೇಕಾಗತ್ತೆ. ಯಾಕಂದರೆ ಟ್ರಾನ್ಸಾಕ್ಷನ್ ಜಾಸ್ತಿ ಆದಷ್ಟು ಕಮ್ಮಿ ವರ್ಷಗಳು ನೋಡ್ತೀವಿ ನಾವು. ಯಾಕಂದರೆ ಸ್ಪಷ್ಟತೆ ಬರಬೇಕು, ಈಗ ಯಾರ ಹತ್ರ ಕೊಳ್ಳಕ್ಕೆ ಹೊರಟಿದ್ದೀವಿ ಅವ್ರಿಗೆ ಹಕ್ಕಿದೆಯೋ ಇಲ್ಲೋ ಅಂಥೇಳಿ ಅದನ್ನ ನೋಡೋಕೆ ಹೊರಡ್ತೀವಿ, ಹೌದಾ? ಹಿಂದೆ ನೋಡೋಕೆ ಈಗ ನೀವು ಎಂಬತ್ತ ಐದು ಎರಡು ಸಾವಿರದ ಇಪ್ಪತ್ತರಲ್ಲಿ ತೊಗೊಂಡಿದ್ದೀರಾ, ನಿಮಗೆ ಮಾರಿದವರು ಎರಡು ಸಾವಿರದ ಹತ್ತರಲ್ಲಿ ತೊಗೊಂಡಿದ್ರು, ಅವ್ರಿಗೆ ಹಿಂದೆ ಯಾರು ಮಾರಿದ್ರು ಅವ್ರಿಗೆ ಬಿ ಡಿ ಎಯಿಂದ ಆಗಿತ್ತು ಅಥವಾ ಯಾವುದೋ ಲೋಕಲ್ ಬೋರ್ಡ್ ಅಥವಾ ಸೊಸೈಟಿಯಿಂದ ಆಗಿತ್ತು ಅಂತ ಇಟ್ಕೊಳ್ಳಿ, ಅಲ್ಲಿಗೆ ನಿಲ್ಲಿಸ್ತೀವಿ ನಾವು. ಮೂಲತಃ ಒರಿಜಿನಲ್ ಇಂಥ ಸೊಸೈಟಿಗೆ ಬಿ ಡಿ ಎಗೆ ಸೇರಿತ್ತು, ಅರ್ಬನ್ ಡೆವಲಪ್ಮೆಂಟ್ ಬೋರ್ಡ್ಗೆ, ಅವರು ಇಂಥವ್ರಿಗೆ ಅಲರ್ಟ್ ಮಾಡಿದರು, ಅವರು ಇಂಥ ತಾರೀಕಿನ ಕರೆಪತ್ರದ ಮೂಲಕ ಇಂಥವ್ರಿಗೆ ಮಾರಿದ್ದಾರೆ, ಅವರು ಇಂಥ ತಾರೀಕಿನ ಕರೆಪತ್ರದ ಮೂಲಕ ಪ್ರೆಸೆಂಟ್ ಓನರಿಗೆ ಮಾರಿದ್ದಾರೆ, ಹಕ್ಕಿದೆ ಅಂತ ಹೇಳ್ತೀವಿ, ಹೌದಾ? ಕೆಲವು ಸಲ ಏನಾಗುತ್ತೆ, ಒಂದು ಎಪ್ಪತ್ತೆಂಬತ್ತು ವರ್ಷ ಕೆಳಗೆ ಯಾರಿಗೋ ಗ್ರ್ಯಾಂಟ್ ಆಗಿರುತ್ತೆ, ಅದಕ್ಕೆ ಡಾಕ್ಯುಮೆಂಟ್ ಇರುತ್ತೆ, ಅವ್ರಿಗೆ ಮ್ಯೂಟೇಷನ್ ಆಗಿರುತ್ತೆ. ಅದ ನಂತರ ತುಂಬ ವರ್ಷ ನಲ್ವತ್ತೈವತ್ತು ವರ್ಷ ಅವರು ವರ್ಗಾವಣೆನೇ ಮಾಡಿರಲ್ಲ, ಹಸ್ತಾಂತರವೇ ಮಾಡಿರಲ್ಲ, ಮುಂದೊಂದು ಬರುತ್ತೆ. ಆಗ ಅಂಥ ಸಂದರ್ಭದಲ್ಲಿ ಅಂತ ನಾವು ಹಿಂದಕ್ಕೆ ಹೋಗ್ತೀವಿ, ಯಾವಾಗ ಗ್ರ್ಯಾಂಟ್ ಆಗಿತ್ತು ಆ ಗ್ರ್ಯಾಂಟ್ ಸರ್ಟಿಫಿಕೇಟು, ಅಲ್ಲಿಂದ ನ ತದನಂತರ ಅಲ್ಲಿ ಫಸ್ಟು ಟ್ರಾನ್ಸ್ಫರ್ ಯಾವಾಗ ಆಗಿದೆ, ಆಮೇಲೆ ಯಾವುದೋ ಕುಟುಂಬ ಹಂಚ್ಕೊಂಡಿದಾರಲ್ಲ, ಹಂಚ್ಕೊಂಡಾಗ ಯಾವ್ಯಾವ ಭಾಗ ಯಾರಿಗೆ ಬಂತು ಅಂಥೇಳಿ ಈಗಿನ ಓನರ್ಗೆ ಹಕ್ಕಿದೆಯೋ ಇಲ್ಲೋ ಅಂತ ಹೇಳ್ತೀವಿ. ಆ ರೀತಿ ನಾವು ಈ ಹಕ್ಕನ್ನು ಯಾರು ಹಿಂದೆ ಒರಿಜಿನಲ್ ಯಾರಿದ್ರು ಅಂದರೆ ನಾಲ್ಕೈದು ಕರೆಪತ್ರದ ಹಿಂದೆ, ನಾಲ್ಕೈದು ಯಾವುದೋ ಡೀಡ್ಗಳ ಹಿಂದೆ ನಾವು ಯಾವತ್ತೂ ಒಂದು ವರ್ಷದ ಒಂದು ವರ್ಷ ಗುರುತಿಸ್ಕೊಂಡು, ಅಂದರೆ ಅರವತ್ತು, ಅರವತ್ತೈದು, ಎಪ್ಪತ್ತು ಒಂದು ಮೊದಲನೇ ಡೀಡು ಅಂತ ನಾವು ಹೋಗಿ ನಿಲ್ತೀವಲ್ಲ, ಎಲ್ಲಿಂದ ನಾವು ಗುರುತನ್ನು ಶುರು ಮಾಡ್ತೀವಿ, ಇದು ಎಪ್ಪತ್ತರಲ್ಲಿ ಇಂಥವ್ರಿಗೆ ಸೇರಿತ್ತು ಅಂತ ಶುರು ಮಾಡ್ತೀವಿ ಅಂತ ಇಟ್ಕೊಳ್ಳಿ ಯಾವುದೋ ಒಂದು ಪ್ರಕರಣದಲ್ಲಿ. ಆ ಎಪ್ಪತ್ತನೇ ಇಸ್ವಿಲಿ ನಾವು ಯಾರು ಓನರ್ ಆಗಿದ್ದರು ಅವ್ರಿಗೆ ಬಂದಂಥ ಡೀಡ್ ಏನಿದೆ ಅದು ಯಾವುದೇ ಥರದ ಡೀಡ್ ಆಗಿರ್ಬೋದು, ಅದು ಮದರ್ ಡೀಡ್ ಆಗುತ್ತೆ. ಅಂದರೆ ಯಾವುದೇ ಆಸ್ತಿಯ ಹಕ್ಕಿನ ತನಿಖೆ ಅಥವಾ ಆಸ್ತಿಯ ಮೇಲಿನ ಹಕ್ಕಿನ ತನಿಖೆಯನ್ನು ಕೈಗೊಂಡಾಗ ನಮಗೆ ಸಿಗ್ತಕ್ಕಂಥ ಅಥವಾ ನಾವು ಭಾವಿಸುವಂಥ ಯಾವುದೋ ಒಂದು ದಾಖಲೆ ಮೂಲ ದಾಖಲೆ ಅಂತ ಅಂದ್ಕೊಳ್ತೀವಲ್ಲ, ಅದನ್ನು ಮದರ್ ಡೀಡ್ ಅಂತೀವಿ. ಈ ಮದರ್ ಡೀಡ್ ಅನ್ನೋ ಶಬ್ದ ಕಾನೂನಿನಲ್ಲೆಲ್ಲೂ ಬಳಸಲಾಗಿಲ್ಲ. ಇದು ರಿಯಲ್ ಎಸ್ಟೇಟ್ನವ್ರು ಬಳಸ್ತಾ ಇರ್ತಕ್ಕಂಥ ಭಾಷೆ. ಅದನ್ನು ಒಪ್ಕೋಬೋದೇನು ತೊಂದರೆ ಇಲ್ಲ. ಮದರ್ ಡೀಡ್ ಅಂದರೆ ಅಂದರೆ ಎಲ್ಲ ಕೇಸ್ನಲ್ಲೂ ಎಲ್ಲ ಪ್ರಕರಣಗಳಲ್ಲೂ ಎಲ್ಲ ಆಸ್ತಿ ಸಂಬಂಧಪಟ್ಟಂತೆ ಇಷ್ಟೇ ವರ್ಷದ ತನಿಖೆ ಮಾಡಬೇಕು ಅಂತ ಏನು ರೂಲ್ಸ್ ಇಲ್ಲ. ಆಮೇಲೆ ಇಂಥದ್ದೇ ಕ್ರಯಪತ್ರವೇ ಒಂದು ಮದರ್ ಡೀಡ್ ಆಗುತ್ತೆ ಅಥವಾ ಗಿಫ್ಟ್ ಡೀಡೇ ಮದರ್ ಡೀಡ್ ಆಗುತ್ತೆ, ವಿಲ್ಲೇ ಮದರ್ ಡೀಡ್ ಆಗುತ್ತೆ ಅಂತ ಭಾವಿಸ್ಬಾರ್ದು. ಯಾವುದಾದ್ರೂ ಗಿಫ್ಟ್ ಡೀಡ್ ಆಗ್ಬೋದು. ಯಾವುದೋ ಒಂದು ಪ್ರಕರಣದ ಅರವತ್ತೆಪ್ಪತ್ತು ವರ್ಷ ಹಿಂದಿರುತ್ತಪ್ಪ, ಅಲ್ಲೇನು ಮಾಡ್ತೀರಾ, ಅವ್ರು ಕೊಂಡಿದ್ದಕ್ಕಿಲ್ಲ, ಅಥವಾ ಪಿತ್ರಾಯಿತ ಆಸ್ತಿಯಪ್ಪ ಇನ್ನೂರು ಮುನ್ನೂರು ವರ್ಷನ ಅನುಭವಿಸ್ತಾ ಬರ್ತಿದ್ದಾರೆ, ಗೊತ್ತಾಯ್ತು. ಅವಾಗ ಏನಾಗುತ್ತೆ, ಯಾವುದೋ ಒಂದು ವರ್ಷದಲ್ಲಿ ಅವ್ರು ವಿಭಾಗ ಮಾಡ್ಕೊಂಡಿರ್ತಾರೆ, ಯಾರ್ದೋ ಹೆಸರಿಗೆ ಖಾತೆ ಬಂದಿರುತ್ತೆ, ಮ್ಯೂಟೇಷನ್ ಇರುತ್ತಲ್ಲ, ಅದನ್ನೇ ಟೈಟ್ಲ್ ಡೀಡ್ ಅಂತ ಕರಿಬೇಕಾಗತ್ತೆ. ಅಲ್ಲಿಂದ ಕತೆ ಶುರುವಾಗುತ್ತೆ. ನಾವು ಯಾವ ತಾರೀಕಿನಿಂದ ಹಕ್ಕಿನ ಕುರಿತು ತನಿಖೆ ಮಾಡ್ತೀವಿ ಅಥವಾ ಈ ತಾರೀಕಿನಿಂದ ನಾವು ನೋಡಬೇಕು ಅಂತ ಅಂದ್ಕೊಳ್ತೀವಿ, ಆ ತಾರೀಕಿನಲ್ಲಿ ಹುಟ್ಟುಕೊಂಡಂಥ ಅಥವಾ ಅಸ್ತಿತ್ವದಲ್ಲಿರ್ತಕ್ಕಂಥ ದಾಖಲೆಯನ್ನು ಮದರ್ ಡೀಡ್ ಅಂತ ಕರಿಬೋದು. ರಿಜಿಸ್ಟರ್ ಆಗಿರಲೇಬೇಕು ಅಂತೇನಿಲ್ಲ ಮದರ್ ಡೀಡ್ ಅಂದರೆ. ಅಂದರೆ ರಿಜಿಸ್ಟರ್ ಆಗಿ ರಿಜಿಸ್ಟರ್ ಆಗಿಲ್ದಿರೋ ಡಾಕ್ಯುಮೆಂಟ್ ಅಂತ ಓನರ್ಶಿಪ್ ಬರುತ್ತಾ ಅಂತ ಕೇಳಿಬಿಡಿ, ಬರೋಲ್ಲ. ಆದರೆ ಒಂದು ನೂರು ವರ್ಷ ಕೆಳಗೆ ಯಾರ್ದೋ ಒಬ್ರದ್ದು ಆಸ್ತಿ ಇತ್ತಪ್ಪ, ಅವ್ರ ಪಿತ್ರಾಯಿತ ಆಸ್ತಿ, ಅವ್ರ ಪಿತ್ರಾಯಿತ ಆಸ್ತಿ ಅನ್ನೋಕೆ ಏನೂ ದಾಖಲೆ ಇಲ್ಲ, ಅವ್ರ ಹೆಸರಲ್ಲಿ ಒಂದು ಮ್ಯೂಟೇಷನ್ ಆಗಿದೆ, ಎಮ್ ಆರ್ ಆಗಿದೆ, ಖಾತೆ ಬದಲಾವಣೆ ಆಗಿದೆ, ಅದನ್ನೇ ನಾವು ಟೈಟ್ಲ್ ಡೀಡ್ ಅಂತ ತೊಗೋಬೇಕಾಗುತ್ತೆ. ಅಥವಾ ಯಾರಿಗೋ ಒಂದು ಗ್ರ್ಯಾಂಟ್ ಆಗಿದೆ ಸರ್ಕಾರದಿಂದ, ಸರ್ಕಾರದ ಗ್ರ್ಯಾಂಟ್ ಆಗಿರೋ ಸರ್ಟಿಫಿಕೇಟ್ ಸಿಗಲ್ಲ, ಯಾವುದೋ ಇಂಡೆಕ್ಸ್ ಆಫ್ ಲ್ಯಾಂಡ್ಸೋ ಇನ್ನೊಂದು ಯಾವುದೋ ರಿಜಿಸ್ಟರ್ ಎಕ್ಸ್ಟ್ರಾಕ್ಟ್ ಇದೆ, ಅದನ್ನೇ ಟೈಟ್ಲ್ ಡೀಡ್ ಅಂತ ತೊಗೋಬೇಕಾಗುತ್ತೆ. ಈ ರೀತಿ ನಾವು ಇವತ್ತು ಮಾಲೀಕರಾಗಿರುವ ಒಂದು ಆಸ್ತಿಯ ಮಾಲೀಕರ ಚರಿತ್ರೆಯನ್ನು ಹುಡ್ಕೊಂಡು ಹೊರಟಾಗ ಇವ್ರಿಗೆ ಹೇಗೆ ಬಂತು, ಇವ್ರಿಗೆ ಮಾರೋರಿಗೆ ಹೇಗೆ ಬಂತು, ಆ ಒರಿಜಿನಲ್ ಯಾರಿಗೆ ನಾವು ಇಪ್ಪತ್ತು ಮೂವತ್ತು ನಲವತ್ತು ವರ್ಷ ಹಿಂದೆ ಯಾವುದೋ ಒಂದು ದಾಖಲೆ ಹತ್ರ ಹೋಗಿ ನಿಲ್ತೀವಲ್ಲ ಅಲ್ಲಿ ಲೆಕ್ಕ ಮಾಡೋದಕ್ಕೆ, ಅಲ್ಲಿಂದ ಶುರು ಹಚ್ಕೊಳ್ತೀವಲ್ಲ ಲೆಕ್ಕಾಚಾರ, ಆ ದಾಖಲೆ ಮೂಲ ದಾಖಲೆ ಅಂತ ನಾವೇನು ಅಂದ್ಕೊಳ್ತೀವಿ ನಮ್ಮ ತನಿಖೆಯಲ್ಲಿ, ಅದನ್ನು ಮದರ್ ಡೀಡ್ ಅಂತ ಕರಿತೀವಿ. ಈಗ ಯಾವುದೋ ಒಂದರಲ್ಲಿ ಮದರ್ ಡೀಡ್ ಐವತ್ತನೇ ಇಸ್ವಿದಾಗಿರ್ಬೋದು, ಇನ್ನೊಂದರಲ್ಲಿ ಎಪ್ಪತ್ತನೇ ಇಸ್ವಿ ಆಗಿರ್ಬೋದು. ಸಪೋಸಿಂಗ್ ಯಾವುದೋ ಒಂದಪ್ಪ ಎರಡು ಸಾವಿರದ ಹತ್ತರಲ್ಲಿ ಒಂದು ಬಿ ಡಿ ಎಯಿಂದ ಬೆಂಗಳೂರು ಡೆವಲಪ್ಮೆಂಟ್ ಅಥಾರಿಟಿಯಿಂದ ಗ್ರ್ಯಾಂಟ್ ಆಗಿದೆ ಒಂದು ಸೈಟು, ಅದನ್ನೇ ಮದರ್ ಡೀಡ್ ಅಂದ್ಬಿಡ್ತೀವಿ ನಾವು. ಯಾಕೆ ಗೊತ್ತಾ, ಕಾನೂನುಬದ್ಧ ಸಂಸ್ಥೆ ಅವರು ಲ್ಯಾಂಡ್ ಅಕ್ವೈರ್ ಮಾಡಿ ಕೊಂಡಂಥದ್ದು, ಅವರು ಅಲಾಟ್ ಮಾಡಿದಂಥದ್ದು. ಅಲ್ಲಿಗೆ ಎರಡು ಸಾವಿರದ ಹತ್ತು ಎರಡು ಸಾವಿರದ ಹತ್ತರಿಂದ ಈ ಇಪ್ಪತ್ತೈದು ಅಂದರೆ ಹದಿನೈದು ವರ್ಷ ಅನುಭವಿಸಿದ್ದಾರೆ, ಕ್ರಯಪತ್ರ ಆಗಿದೆ, ಅವರೇ ಓನರ್ ತೀರ್ಮಾನಕ್ಕೆ ಬರ್ತೀವಿ. ಹಾಗೆ ಮದರ್ ಡೀಡ್ ಅಂದರೆ ಮೂಲ ದಾಖಲೆ. ಯಾವ ದಾಖಲೆಯನ್ನು ನಾವು ಒಂದು ನಿರ್ದಿಷ್ಟ ಸಂದರ್ಭದಲ್ಲಿ ಮೂಲ ದಾಖಲೆ ಅಂತ ಅನುಭವಿಸ್ ಅಂತ ತೀರ್ಮಾನ ಮಾಡ್ತೀವಿ, ಓದ್ತೀವಿ, ಮತ್ತು ಆ ದಾಖಲೆಯಿಂದನೇ ಹಕ್ಕು ಫ್ಲೋ ಆಗಿದೆ, ಹರಿದು ಬಂದಿದೆ, ಇವರಿಗೆ ಪ್ರೆಸೆಂಟು ಯಾರು ಓನರ್ ಇದ್ದಾರೆ ಅವರಿಗೆ ಅಂತ ಹೇಳಿ ತೀರ್ಮಾನ ಮಾಡ್ತೀವಲ್ಲ, ಅದಕ್ಕೆ ನಾವು ಮದರ್ ಡೀಡ್ ಅಂತ ಕರಿತೀವಿ. ಇದನ್ನೇ ಮದರ್ ಡೀಡ್ ಅಂತ ಕರೆಯೋದು. ಸುಮ್ಮ ಸುಮ್ಮನೆ ಯಾವುದೋ ಮದರ್ ಡೀಡ್ ಅಂತ ಹೇಳೋಕ್ಕಾಗಲ್ಲ. ಸಾಮಾನ್ಯವಾಗಿ ಜನಸಾಮಾನ್ಯರು ಅರ್ಥ ಮಾಡ್ಕೊಂಡಿರೋದು ಇದೇ ರೀತಿಯಲ್ಲಿ. ಇದೇ ರೀತಿಯಲ್ಲಿ ಅವರು ಯಾವತ್ತೋ ಒಂದು ಇಪ್ಪತ್ತು ಮೂವತ್ತು ನಲ್ವತ್ತು ವರ್ಷದ ಒಂದು ಡೀಡ್ ತೋರಿಸ್ಬಿಟ್ಟು ಮದರ್ ಡೀಡ್ ಅಂತಾರೆ. ಆ ಮದರ್ ಡೀಡಿಂದನೇ ನಾವು ಹೊರಡಬೇಕೆ ಅಥವಾ ಅದಕ್ಕಿಂತ ಹಿಂದಕ್ಕೆ ಹೋಗಬೇಕೆ ಅಂತ ಹೇಳಿ ಒಬ್ಬ ಲಾಯರು, ನುರಿತ ಲಾಯರ್ ತೀರ್ಮಾನ ಮಾಡ್ತಾರೆ. ಈಗ ಯಾರೋ ಒಬ್ಬರು ಮದರ್ ಡೀಡ್ ಅಂತ ಅಂದ್ಕೊಂಡಿದ್ದು ಮದರ್ ಡೀಡ್ ಆಗದೆ ಹೋಗ್ಬೋದು, ಅದಕ್ಕೆ ಹಿಂದೆ ಯಾವುದೋ ಒಂದು ಡೀಡ್ ಇದ್ದು ಅದನ್ನು ಮದರ್ ಡೀಡ್ ಅಂತ ಕನ್ಸಿಡರ್ ಮಾಡಬೇಕಾಗ್ಬೋದು. ಆದ್ದರಿಂದ ಈ ಹಕ್ಕಿನ ತನಿಖೆಗೆ ಹೊರಟಾಗ ಅದಕ್ಕೆ ಹಾರ್ಡ್ ಆ್ಯಂಡ್ ಫಾಸ್ಟ್ ರೂಲ್ ಇಲ್ಲ, ಯಾವುದೇ ನಿಯಮಗಳಿಲ್ಲ, ಗೊತ್ತಾಯ್ತಾ? ಇಷ್ಟೇ ವರ್ಷದ ನೋಡಬೇಕು ಅಂತಲೂ ಇಲ್ಲ. ಆದರೆ ನಾವು ಹುಡುಕೊಂಡು ಹೊರಟಾಗ ಎಲ್ಲಿ ನಾವು ಹೋಗಿ ನಿಲ್ತೀವಿ, ಅಲ್ಲಿಂದ ಹಿಂದಕ್ಕೆ ತುಂಬ ವರ್ಷಗಳ ಕಾಲ ಅದು ವ್ಯವಹಾರ ಆಗಿಲ್ಲ, ಕರೆಕ್ಟಾಗಿದೆ ಅಂತ ಅನಿಸಿದರೆ ಅಲ್ಲಿಂದನೇ ನಾವು ಹಕ್ಕು ಪ್ರಾರಂಭ ಆಯಿತು, ಅಲ್ಲಿಂದ ಇನ್ನೊಬ್ಬರಿಗೆ ಮತ್ತೊಬ್ಬರಿಗೆ ಬಂದು ಈಗ ಪ್ರೆಸೆಂಟ್ ಓನರ್ ಬಂದಿದೆ ಅಂತ ಹೇಳ್ತೀವಲ್ಲ, ಆ ಮೂಲ ಎಲ್ಲಿ ನಿಂತ್ಕೊಳ್ತೀವಿ ನಾವು ಹೋಗಿ ಹಿಂದಕ್ಕೆ, ಆ ತಾರೀಕಿನಲ್ಲಿದ್ದಂಥ ದಾಖಲೆಯನ್ನು ಮದರ್ ಡೀಡ್ ಅಂತ ಕರಿತೀವಿ. ಇದು ಮದರ್ ಡೀಡು. ಇದು ಮದರ್ ಡೀಡ್ ಅಂದರೆ ಏನು, ಯಾವತ್ತು ಹುಟ್ಕೊಳ್ಳುತ್ತೆ, ಅದಕ್ಕೇನಾರ ನಿಯಮ ಇದೆಯಾ, ಕಾನೂನಲ್ಲಿ ಏನಾರ ಹೇಳಿದಾರೆ, ಯಾರು ಈ ಶಬ್ದವನ್ನು ಬಳಕೆಗೆ ತಂದರು ಇತ್ಯಾದಿಗಳ ಬಗ್ಗೆ ಒಂದು ಬಹಳ ಸಂಕ್ಷಿಪ್ತವಾದ ವಿವರ. ಇಷ್ಟನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.